ಓಂ ಶಾಂತಿ. ಇಂದು ಪ್ರಾತಃ ಮುರುಳಿ ದಿನಾಂಕ ಅಕ್ಟೋಬರ್ 5, 2025. ಪರಮಾತ್ಮನ ಸಂಘದಲ್ಲಿ ಜ್ಞಾನದ ಗುಲಾಲು, ಗುಣ ಮತ್ತು ಶಕ್ತಿಗಳ ರಂಗವನ್ನು ಹಾಕುವುದೇ ಸತ್ಯ ಹೋಳಿ ಆಚರಿಸುವುದಾಗಿದೆ. ಇಂದು ಬಾಪ್ದಾದ ತಮ್ಮ ಲಕ್ಕಿಯೆಸ್ಟ್ ಅದೃಷ್ಟವಂತ ಮತ್ತು ಹೋಲಿಯೆಸ್ಟ್ ಅತ್ಯಂತ ಪವಿತ್ರ ಮಕ್ಕಳೊಡನೆ ಹೋಳಿ ಆಚರಿಸಲು ಬಂದಿರುವರು. ಪ್ರಪಂಚದವರು ಯಾವುದೇ ಉತ್ಸವವನ್ನು ಕೇವಲ ಆಚರಿಸುತ್ತಾರೆ, ಆದರೆ ನೀವು ಮಕ್ಕಳು ಕೇವಲ ಆಚರಣೆ ಮಾಡುವುದಲ್ಲ, ಆಚರಣೆ ಮಾಡುವುದು ಅರ್ಥಾತ್ ಆಗುವುದು. ನೀವು ಹೋಲಿ ಅರ್ಥಾತ್ ಪವಿತ್ರ ಆತ್ಮರಾಗಿದ್ದೀರಿ. ನೀವೆಲ್ಲ ಎಂತಹ ಆತ್ಮಗಳು? ಹೋಲಿ ಅರ್ಥಾತ್ ಮಹಾನ್ ಪವಿತ್ರ ಆತ್ಮಗಳು. ಪ್ರಪಂಚದವರು ಶರೀರಕ್ಕೆ ಸ್ಥೂಲ ಬಣ್ಣ ಹಚ್ಚಿಕೊಳ್ಳುತ್ತಾರೆ, ಆದರೆ ನೀವು ಆತ್ಮಗಳು ಯಾವ ರಂಗಿನಲ್ಲಿ ರಂಗಾಗಿರುವಿರಿ? ಎಲ್ಲದಕ್ಕಿಂತ ಒಳ್ಳೆಯ ರಂಗು ಯಾವುದು? ಅವಿನಾಶಿ ರಂಗು ಯಾವುದು? ನಿಮಗೆ ಗೊತ್ತಿದೆ, ನೀವೆಲ್ಲರೂ ಪರಮಾತ್ಮನ ಸಂಗದ ರಂಗು ಆತ್ಮಕ್ಕೆ ಹಚ್ಚಿಕೊಂಡಿರುವಿರಿ. ಇದರಿಂದ ಆತ್ಮವು ಪವಿತ್ರತೆಯ ರಂಗಿನಲ್ಲಿ ರಂಗಾಯಿತು. ಇಂತಹ ಪರಮಾತ್ಮನ ಸಂಗದ ರಂಗು ಎಷ್ಟು ಮಹಾನ್ ಮತ್ತು ಸಹಜ ಆಗಿದೆ. ಆದ್ದರಿಂದ ಪರಮಾತ್ಮನ ಸಂಗದ ಮಹತ್ವದ ಈಗ ಅಂತ್ಯದಲ್ಲಿಯೂ ಸತ್ಸಂಗದ ಮಹತ್ವದಲ್ಲಿದೆ. ಸತ್ಸಂಗದ ಅರ್ಥವೇ ಆಗಿದೆ ಪರಮಾತ್ಮನ ಸಂಗ. ಇದು ಎಲ್ಲದಕ್ಕಿಂತ ಸಹಜ ಆಗಿದೆ. ಸಂಘದಲ್ಲಿರುವರು ಮತ್ತು ಶ್ರೇಷ್ಠಾತಿ ಶ್ರೇಷ್ಠ ಸಂಘದಲ್ಲಿ ಇರುವುದರಲ್ಲಿ ಏನು ಕಷ್ಟ ಇದೆ? ಮತ್ತು ಈ ಶ್ರೇಷ್ಠ ರಂಗಿನಲ್ಲಿರುವುದರಿಂದ ಪರಮಾತ್ಮ ಶ್ರೇಷ್ಠಾತಿ ಶ್ರೇಷ್ಠ ಇರುವಂತೆ ನೀವು ಮಕ್ಕಳು ಸಹ ಶ್ರೇಷ್ಠಾತಿ ಶ್ರೇಷ್ಠ ಪವಿತ್ರ ಮಹಾನ್ ಪೂಜ್ಯ ಆತ್ಮರು ಆದಿರಿ. ಈ ಅವಿನಾಶಿ ಸಂಘದ ರಂಗು ಪ್ರಿಯವಾಗಿದೆ ಅಲ್ಲವೇ? ಪ್ರಪಂಚದವರು ಎಷ್ಟು ಪ್ರಯತ್ನ ಪಡುತ್ತಾರೆ, ಪರಮಾತ್ಮನ ಸಂಘ ಅಂದು ಬಿಡಿ, ಕೇವಲ ನೆನಪು ಮಾಡಲು ಎಷ್ಟು ಪರಿಶ್ರಮ ಪಡುತ್ತಾರೆ. ಆದರೆ ನೀವು ಆತ್ಮರು ತಂದೆಯನ್ನು ಅರಿತುಕೊಂಡಿರಿ, ಹೃದಯಪೂರ್ವಕವಾಗಿ ನನ್ನ ಬಾಬಾ ಎಂದು ಹೇಳಿದಿರಿ. ತಂದೆ ನನ್ನ ಮಕ್ಕಳು ಎಂದು ಹೇಳಿದರು ಮತ್ತು ಬಣ್ಣ ಹತ್ತಿಬಿಟ್ಟಿತು. ತಂದೆಯು ಯಾವ ಬಣ್ಣವನ್ನು ಹಚ್ಚಿದರು? ಜ್ಞಾನದ ಗುಲಾಲು ಹಚ್ಚಿದರು, ಗುಣಗಳ ಬಣ್ಣ ಹಚ್ಚಿದರು, ಶಕ್ತಿಗಳ ಬಣ್ಣ ಹಚ್ಚಿದರು. ಯಾವ ಬಣ್ಣದಿಂದ ನೀವು ದೇವತೆ ಆದಿರಿ? ಆದರೆ ಕಲಿಯುಗದ ಅಂತ್ಯದವರೆಗೂ ಸಹ ನಿಮ್ಮ ಪವಿತ್ರ ಚಿತ್ರ ದೇವತೆಗಳ ರೂಪದಲ್ಲಿ ಪೂಜೆ ಮಾಡಲ್ಪಡುತ್ತದೆ.
ಪವಿತ್ರ ಆತ್ಮಗಳು ಅನೇಕರು ಆಗುತ್ತಾರೆ, ಮಹಾನ್ ಆತ್ಮಗಳು ಅನೇಕರು ಆಗುತ್ತಾರೆ, ಧರ್ಮ ಆತ್ಮಗಳು ಅನೇಕ ಆಗುತ್ತಾರೆ. ಆದರೆ ನಿಮ್ಮ ಪವಿತ್ರ ದೇವಾತ್ಮರ ರೂಪದಲ್ಲಿ ಆತ್ಮವು ಪವಿತ್ರ ಮತ್ತು ಆತ್ಮದ ಜೊತೆಯಲ್ಲಿ ಶರೀರವೂ ಪವಿತ್ರ ಆಗುತ್ತದೆ. ಇಂತಹ ಶ್ರೇಷ್ಠ ಪವಿತ್ರತೆ ಹೇಗೆ ಆಯಿತು? ಕೇವಲ ಸಂಘದ ರಂಗಿನಿಂದ. ಪರಮಾತ್ಮ ಎಲ್ಲಿ ಇರುವರು ಎಂದು ನಿಮ್ಮನ್ನು ಯಾರಾದರೂ ಕೇಳಿದರೆ ನೀವು ಹೆಮ್ಮೆಯಿಂದ ಹೇಳುತ್ತೀರಿ, ಪರಮಧಾಮದಲ್ಲಿಯಂತೂ ಇರುವರು. ಈಗ ಈ ಸಂಗಮದಲ್ಲಿ ಪರಮಾತ್ಮ ನಿಮ್ಮ ಜೊತೆ ಎಲ್ಲಿರುವರು? ನೀವು ಯಾವ ಉತ್ತರ ಕೊಡುವಿರಿ? ಪರಮಾತ್ಮನಿಗೆ ಈಗ ಪವಿತ್ರ ಆತ್ಮಗಳಾದ ನಮ್ಮ ಹೃದಯ ಸಿಂಹಾಸನವೇ ಇಷ್ಟ ಆಗುತ್ತದೆ. ಹೀಗೆ ಇದೆ ಅಲ್ಲವೇ? ನಿಮ್ಮ ಹೃದಯದಲ್ಲಿ ತಂದೆ ಇರುತ್ತಾರೆ, ನೀವು ತಂದೆಯ ಹೃದಯದಲ್ಲಿರುತ್ತೀರಿ. ಇರುತ್ತೀರಾ? ಇರುವವರು ಕೈ ಎತ್ತಿರಿ. ಇರುವಿರಾ? ಒಳ್ಳೆಯದು, ಬಹಳ ಒಳ್ಳೆಯದು. ಹೆಮ್ಮೆಯಿಂದ ಹೇಳುತ್ತೀರಿ, ಪರಮಾತ್ಮನಿಗೆ ನಮ್ಮ ಹೃದಯದ ವಿನಾ ಇನ್ಯಾವುದೂ ಇಷ್ಟ ಆಗುವುದಿಲ್ಲ, ಏಕೆಂದರೆ ಕಂಬೈನ್ಡ್ ಆಗಿರುತ್ತೀರಿ ಅಲ್ಲವೇ? ಕೆಲವು ಮಕ್ಕಳು ಕಂಬೈನ್ಡ್ ಎಂದು ಹೇಳುತ್ತಿದ್ದರೂ ಸದಾ ತಂದೆಯ ಸಂಘದ ಲಾಭ ಪಡೆದುಕೊಳ್ಳುವುದಿಲ್ಲ, ಸಂಗಾತಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಪಕ್ಕಾ ಇದೆ. ನನ್ನ ಬಾಬಾ ಎಂದು ಹೇಳಿ ಸಂಗಾತಿಯನ್ನಾಗಿ ಮಾಡಿಕೊಡರು, ಆದರೆ ಪ್ರತಿ ಸಮಯ ಸಂಘದ ಅನುಭವ ಮಾಡುವುದರಲ್ಲಿ ಅಂತರ ಆಗುತ್ತದೆ. ನಂಬರ್ವಾರ್ ಆಗಿ ಲಾಭ ಪಡೆಯುವುದನ್ನು ಬಾಪ್ದಾದ ನೋಡಿದರು. ಕಾರಣ ಏನು? ನೀವೆಲ್ಲರೂ ಚೆನ್ನಾಗಿ ಅರಿತಿರುವಿರಿ. ಬಾಪ್ದಾದ ಮೊದಲು ಹೇಳಿದ್ದರು, ಮನಸ್ಸಿನಲ್ಲಿ ರಾವಣನ ಯಾವುದಾದರೂ ಹಳೆಯ ಆಸ್ತಿ, ಹಳೆಯ ಸಂಸ್ಕಾರದ ರೂಪದಲ್ಲಿ ಇದ್ದರೆ ಆ ರಾವಣನ ವಸ್ತು ಪರರ ವಸ್ತು ಆಯಿತಲ್ಲವೇ? ಪರರ ವಸ್ತುವನ್ನು ಎಂದೂ ತಮ್ಮ ಬಳಿ ಇಟ್ಟುಕೊಳ್ಳುವುದಿಲ್ಲ, ತೆಗೆದು ಹಾಕಲಾಗುತ್ತದೆ. ಆದರೆ ಬಾಪ್ದಾದ ನೋಡಿರುವರು, ಆತ್ಮಿಕ ವಾರ್ತಾಲಾಪ ಮಾಡುವಾಗ ಮಕ್ಕಳು ಏನು ಹೇಳುತ್ತಾರೆ? ಬಾಬಾ ನಾನು ಏನು ಮಾಡಲಿ, ನನ್ನ ಸಂಸ್ಕಾರವೇ ಹೀಗಿದೆ, ಸರಿ ಇದೆಯೇ? ಸರಿ ಇದೆಯೇ? ಇದು ಸರಿ ಎನ್ನುವವರು ಕೈ ಎತ್ತಿರಿ. ಯಾರೂ ಕೈ ಎತ್ತಲಿಲ್ಲ. ಹಾಗಾದರೆ ಏಕೆ ಹೀಗೆ ಹೇಳುತ್ತೀರಿ? ತಪ್ಪಿನಿಂದ ಹೇಳುತ್ತೀರಾ? ಮರುಜೀವ ಆಗಿರುವಿರಿ ಅಲ್ಲವೇ? ಈಗ ನಿಮ್ಮ ಸರ್ನೇಮ್, ಹೆಸರು ಏನು?
ಹಳೆಯ ಜನ್ಮದ ಸರ್ನೇಮ್ ಇದೆಯೋ ಅಥವಾ ಬಿಕೆಯ ಸರ್ನೇಮ್ ಇದೆಯೋ? ನಿಮ್ಮದು ಏನು ಎಂದು ಬರೆಯುತ್ತೀರಿ? ಬಿಕೆ ಅಥವಾ ಇಂತಹವರು ಎಂದು. ಮರುಜೀವ ಆಗಿರುವಿರಿ ಅಂದ ಮೇಲೆ ಹಳೆಯ ಸಂಸ್ಕಾರ ನನ್ನ ಸಂಸ್ಕಾರ ಹೇಗಾಯಿತು? ಈ ಹಳೆಯ ಸಂಸ್ಕಾರಗಳಂತೂ ಪರರ ಸಂಸ್ಕಾರ ಆದವು, ನನ್ನದಂತೂ ಅಲ್ಲವಲ್ಲ. ಹಾಗಾದರೆ ಈ ಹೋಳಿಯಲ್ಲಿ ಏನಾದರೂ ಸುಡುವಿರಿ ಅಲ್ಲವೇ? ಹೋಳಿಯಲ್ಲಿ ಸುಡುತ್ತಾರೆ ಮತ್ತು ಬಣ್ಣ ಹಚ್ಚುತ್ತಾರೆ ಅಂದ ಮೇಲೆ ನೀವು ಈ ಹೋಳಿಯಲ್ಲಿ ಏನು ಸುಡುತ್ತೀರಿ? ನನ್ನ ಸಂಸ್ಕಾರ. ಇದನ್ನು ನಿಮ್ಮ ಬ್ರಾಹ್ಮಣ ಜೀವನ ಶಬ್ದಕೋಶದಿಂದ ಸಮಾಪ್ತ ಮಾಡಿರಿ. ಜೀವನವು ಒಂದು ಶಬ್ದಕೋಶ ಅಲ್ಲವೇ? ಇನ್ನು ಮೇಲೆ ಸ್ವಪ್ನದಲ್ಲಿಯೂ ಎಂದೂ ಈ ರೀತಿ ವಿಚಾರ ಮಾಡಬೇಡಿ. ಸಂಕಲ್ಪದ ಮಾತಂತೂ ಬಿಟ್ಟು ಬಿಡಿ. ಆದರೆ ಹಳೆಯ ಸಂಸ್ಕಾರವನ್ನು ನನ್ನ ಸಂಸ್ಕಾರ ಎಂದು ಸ್ವಪ್ನದಲ್ಲಿಯೂ ವಿಚಾರ ಮಾಡಬೇಡಿರಿ. ಈಗ ತಂದೆಯ ಸಂಸ್ಕಾರವೇ ನನ್ನ ಸಂಸ್ಕಾರ, ಎಲ್ಲರೂ ತಂದೆ ಸಮಾನ ಆಗುತ್ತೇವೆ ಎಂದು ಹೇಳುತ್ತೀರಿ ಅಲ್ಲವೇ? ಹಾಗಾದರೆ ಎಲ್ಲರೂ ತಮ್ಮ ಹೃದಯದಲ್ಲಿ ದೃಢ ಸಂಕಲ್ಪದ ಪ್ರತಿಜ್ಞೆ ಮಾಡಿದ್ದೀರಾ? ತಪ್ಪಿಯೂ ಸಹ ನನ್ನದು ಎಂದು ಹೇಳಬಾರದು. ಯಾವೆಲ್ಲ ಹಳೆಯ ಸಂಸ್ಕಾರಗಳಿವೆ ಅವು ಲಾಭ ಪಡೆಯುತ್ತವೆ. ನನ್ನದು ಎಂದು ಯಾವಾಗ ಹೇಳುತ್ತೀರಿ ಆಗ ಅವು ಕುಳಿತು ಬಿಡುತ್ತವೆ, ಹೋಗುವುದೇ ಇಲ್ಲ. ಬಾಪ್ದಾದ ಎಲ್ಲ ಮಕ್ಕಳನ್ನು ಯಾವ ರೂಪದಲ್ಲಿ ನೋಡಲು ಇಷ್ಟಪಡುತ್ತಾರೆ? ಗೊತ್ತಿದೆ, ಒಪ್ಪಿಕೊಳ್ಳುತ್ತೀರಿ ಸಹ. ಬಾಪ್ದಾದ ಪ್ರತಿಯೊಂದು ಮಗುವನ್ನು ಭ್ರುಕುಟಿ ಸಿಂಹಾಸನಾಧಿಕಾರಿ, ಸ್ವರಾಜ್ಯ ಅಧಿಕಾರಿ, ರಾಜ ಮಗು, ಅಧೀನ ಮಗು ಅಲ್ಲ, ರಾಜ ಮಗು, ನಿಯಂತ್ರಣದ ಶಕ್ತಿ, ಆಳುವ ಶಕ್ತಿ, ಮಾಸ್ಟರ್ ಸರ್ವಶಕ್ತಿವಂತನ ರೂಪದಲ್ಲಿ ನೋಡುತ್ತಿರುವರು. ನೀವು ನಿಮ್ಮ ಯಾವ ರೂಪವನ್ನು ನೋಡುತ್ತೀರಿ? ಇದೇ ಅಲ್ಲವೇ ರಾಜ್ಯ ಅಧಿಕಾರಿ ಆಗಿರುವಿರಿ ಅಲ್ಲವೇ? ಅಧೀನ ಅಂತೂ ಅಲ್ಲ ತಾನೇ? ಅಧೀನ ಆತ್ಮಗಳನ್ನು ನೀವು ಅಧಿಕಾರಿ ಮಾಡುವಂತಹವರಾಗಿರುವಿರಿ. ಹಾಗಾದರೆ ನೀವೆಲ್ಲರೂ ಹೋಳಿ ಆಚರಿಸಲು ಬಂದಿರುವಿರಿ ಅಲ್ಲವೇ? ಬಾಪ್ದಾದಾರವರಿಗೂ ಖುಷಿ ಇದೆ ಏನೆಂದರೆ ಎಲ್ಲರೂ ಸ್ನೇಹದ ವಿಮಾನದ ಮೂಲಕ, ಎಲ್ಲರ ಬಳಿ ವಿಮಾನ ಇದೆ ಅಲ್ಲವೇ? ವಿಮಾನ ಇದೆ. ಬಾಪ್ದಾದ ಅವರು ಪ್ರತಿ ಬ್ರಾಹ್ಮಣ ಮಗುವಿಗೆ ಜನ್ಮ ಪಡೆದ ತಕ್ಷಣ ಮನಸ್ಸಿನ ವಿಮಾನದ ಉಡುಗೊರೆ ಕೊಟ್ಟಿರುವರು. ಅಂದ ಮೇಲೆ ಮನಸ್ಸಿನ ವಿಮಾನ ಎಲ್ಲರ ಬಳಿ ಇದೆಯೇ? ಒಳ್ಳೆಯದು, ಕೈ ಎತ್ತುತ್ತಿರುವರು. ಸರಿ ಇದೆ.
ಪೆಟ್ರೋಲ್ ಸರಿ ಇದೆ? ರೆಕ್ಕೆಗಳು ಸರಿ ಇವೆ? ಸ್ಟಾರ್ಟ್ ಮಾಡುವ ಆಧಾರ ಸರಿಯಾಗಿದೆ? ಚೆಕ್ ಮಾಡುತ್ತೀರಾ? ಈ ವಿಮಾನ 3 ಲೋಕದಲ್ಲಿ ಸೆಕೆಂಡಿನಲ್ಲಿ ಹೋಗುತ್ತದೆ. ಧೈರ್ಯ ಮತ್ತು ಉತ್ಸಾಹದ ರೆಕ್ಕೆಗಳು ಯಥಾರ್ಥ ಇದ್ದರೆ ಒಂದು ಸೆಕೆಂಡಿನಲ್ಲಿ ಸ್ಟಾರ್ಟ್ ಆಗುತ್ತದೆ. ಸ್ಟಾರ್ಟ್ ಮಾಡಲು ಬೀಗ ಕೈ ಯಾವುದು? ನನ್ನ ಬಾಬಾ. ನನ್ನ ಬಾಬಾ ಎಂದು ಹೇಳಿದರೆ ಮನಸ್ಸು ಎಲ್ಲಿ ಬೇಕೋ ಅಲ್ಲಿಗೆ ಹೋಗಿ ತಲುಪಲು ಸಾಧ್ಯ ಇದೆ. ಎರಡು ರೆಕ್ಕೆಗಳು ಸರಿಯಾಗಿರಬೇಕು. ಧೈರ್ಯವನ್ನು ಎಂದೂ ಬಿಡಬಾರದು. ಏಕೆ? ಬಾಪ್ದಾದಾರವರ ವಾಯಿದೆ ಇದೆ, ವರದಾನ ಇದೆ. ಒಂದು ಧೈರ್ಯದ ಹೆಜ್ಜೆ ನಿಮ್ಮದು ಮತ್ತು 1000 ಸಹಾಯದ ಹೆಜ್ಜೆ ತಂದೆಯದು. ಎಂತಹದೇ ಕಪೂರ ಸಂಸ್ಕಾರ ಇರಲಿ ಎಂದು ಧೈರ್ಯಗೆಡಬಾರದು. ಕಾರಣ, ಸರ್ವಶಕ್ತಿವಂತ ತಂದೆ ಸಹಾಯಕರಾಗಿರುವರು ಮತ್ತು ಸದಾ ಕಂಬೈನ್ಡ್ ಹಾಜಿರ್ ಇರುವರು. ನೀವು ಸರ್ವಶಕ್ತಿವಂತ ಕಂಬೈನ್ಡ್ ತಂದೆಯ ಮೇಲೆ ಅಧಿಕಾರ ಇಟ್ಟುಕೊಳ್ಳಿ ಮತ್ತು ದೃಢವಾಗಿರಿ. ಇದು ಆಗಲೇಬೇಕು. ತಂದೆ ನನ್ನವರಾಗಿರುವರು, ನಾನು ತಂದೆಯವನು. ಈ ಧೈರ್ಯವನ್ನು ಮರೆಯಬೇಡಿರಿ. ಆಗ ಏನಾಗುವುದು? ಹೇಗೆ ಎನ್ನುವ ಶಬ್ದ ಬದಲಾಗಲಿ. ಹೇಗೆ ಎಂದಾಗುವುದು? ಹೇಗೆ ಮಾಡಲಿ, ಏನು ಮಾಡಲಿ ಅಲ್ಲ, ಹೀಗೆ ಆಗಿಯೇ ಇದೆ. ವಿಚಾರ ಮಾಡುತ್ತೀರಿ, ಮಾಡುವಂತೂ ಮಾಡುತ್ತಿದ್ದೇವೆ, ಆಗುವುದು, ಆಗಬೇಕು. ತಂದೆ ಸಹಾಯ ಅಂತೂ ಮಾಡುವರು. ಆಗಿಯೇ ಇದೆ. ದೃಢ ನಿಶ್ಚಯ ಬುದ್ಧಿಯಾಗಿರುವವರಿಗೆ ಸಹಾಯ ಮಾಡಲು ತಂದೆ ಬಂಧಿತ ಆಗಿರುವರು. ಕೇವಲ ರೂಪ ಸ್ವಲ್ಪ ಬದಲಾವಣೆ ಮಾಡುತ್ತೀರಿ, ತಂದೆಯ ಮೇಲೆ ಅಧಿಕಾರ ಇಡುತ್ತೀರಿ, ಆದರೆ ರೂಪ ಬದಲಾವಣೆ ಮಾಡುತ್ತೀರಿ. ಬಾಬಾ ನೀವು ಸಹಾಯ ಮಾಡುವಿರಲ್ಲವೇ? ನೀವಂತೂ ಬಂಧಿತ ಆಗಿರುವಿರಲ್ಲವೇ? ಹೀಗೆ ಅಲ್ಲ ಎನ್ನುವುದನ್ನು ಸೇರಿಸುತ್ತೀರಿ. ನಿಶ್ಚಯ ಬುದ್ಧಿ ನಿಶ್ಚಿತ ವಿಜಯ ಆಗಿಯೇ ಇದೆ. ಏಕೆಂದರೆ ಜನ್ಮ ಪಡೆದಾಗಲೇ ತಂದೆ ಪ್ರತಿ ಮಗುವಿನ ಮಸ್ತಕದಲ್ಲಿ ವಿಜಯದ ತಿಲಕವನ್ನು ಇಟ್ಟಿರುವರು. ದೃಢತೆಯನ್ನು ನಿಮ್ಮ ತೀವ್ರ ಪುರುಷಾರ್ಥದ ಚಾಬಿಯನ್ನಾಗಿ ಮಾಡಿಕೊಳ್ಳಿರಿ. ಬಹಳ ಒಳ್ಳೆಯ ಯೋಜನೆ ಮಾಡುತ್ತೀರಿ.
ಬಾಪ್ದಾದ ಯಾವಾಗ ಆತ್ಮಿಕ ವಾರ್ತಾಲಾಪ ಕೇಳುತ್ತಾರೆ, ಬಹಳ ಧೈರ್ಯದಿಂದ ಆತ್ಮಿಕ ವಾರ್ತಾಲಾಪ ಮಾಡುತ್ತೀರಿ, ಯೋಜನೆಯನ್ನು ಬಹಳ ಶಕ್ತಿಶಾಲಿ ಮಾಡುತ್ತೀರಿ. ಆದರೆ ಯೋಜನೆಯನ್ನು ಯಾವಾಗ ಕಾರ್ಯದಲ್ಲಿ ತರುತ್ತೀರಿ, ಆಗ ನೇರ ಬುದ್ಧಿ ಆಗಿ ಮಾಡುವುದಿಲ್ಲ. ಅದರಲ್ಲಿ ಸ್ವಲ್ಪ ಮಾಡುತ್ತಿದ್ದೇವೆ, ಆಗುವುದಂತೂ ಆಗಬೇಕು. ಇದು ಸ್ವಯಂನಲ್ಲಿನ ನಿಶ್ಚಯದ ಸಂಕಲ್ಪ ಅಲ್ಲ, ಆದರೆ ವ್ಯರ್ಥ ಸಂಕಲ್ಪ ಸೇರಿಸುತ್ತೀರಿ. ಈಗ ಸಮಯದ ಪ್ರಮಾಣ ನೇರ ಬುದ್ಧಿಯವರಾಗಿ ಸಂಕಲ್ಪವನ್ನು ಸಾಕಾರ ರೂಪದಲ್ಲಿ ತಂದುಕೊಳ್ಳಿರಿ. ಸ್ವಲ್ಪವೂ ದುರ್ಬಲ ಸಂಕಲ್ಪ ಇಮರ್ಜ್ ಮಾಡಬೇಡಿರಿ. ಸ್ಮೃತಿಯಲ್ಲಿರಲಿ, ಈಗ ಒಂದು ಬಾರಿ ಮಾಡುತ್ತಿಲ್ಲ, ಅನೇಕ ಬಾರಿ ಮಾಡಿದ್ದೇವೆ, ಕೇವಲ ಪುನರಾವರ್ತನೆ ಮಾಡುತ್ತಿದ್ದೇವೆ. ನೆನಪು ಮಾಡಿಕೊಳ್ಳಿ, ಎಷ್ಟು ಬಾರಿ ಕಲ್ಪಕಲ್ಪದ ವಿಜಯಿ ಆಗಿದ್ದೇವೆ. ಅನೇಕ ಬಾರಿಯ ವಿಜಯಿ ವಿಜಯ ಕಲ್ಪಕಲ್ಪದ ಜನ್ಮಸಿದ್ಧ ಅಧಿಕಾರ ಆಗಿದೆ. ಈ ಅಧಿಕಾರದಿಂದ ನಿಶ್ಚಯ ಬುದ್ಧಿ ಆಗಿ ದೃಢತೆಯ ಚಾಬಿಯನ್ನು ಉಪಯೋಗ ಮಾಡಿರಿ. ವಿಜಯ ಬ್ರಾಹ್ಮಣ ಆತ್ಮರಾದ ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗುತ್ತದೆ? ಬ್ರಾಹ್ಮಣರಾದ ನಿಮಗೆ ವಿಜಯ ಜನ್ಮಸಿದ್ಧ ಅಧಿಕಾರ ಆಗಿದೆ, ಕೊರಳಿನ ಹಾರ ಆಗಿದೆ. ಇದೇ ನಶೆ? ನಶೆ ಇದೆ. ಆಗುವುದೋ ಇಲ್ಲವೋ ಅಲ್ಲ, ಆಗಿಯೇ ಇದೆ. ಈ ರೀತಿ ನಿಶ್ಚಯ ಬುದ್ಧಿ ಆಗಿ ಕಾರ್ಯ ಮಾಡಿರಿ, ವಿಜಯ ನಿಶ್ಚಿತ ಇದ್ದೇ ಇದೆ. ಇಂತಹ ನಿಶ್ಚಯ ಬುದ್ಧಿ ಆತ್ಮರು ಇದ್ದೇ ಇರುವಿರಿ. ಬಾಪ್ದಾದ ಹೇಳುತ್ತಾರೋ ಇಲ್ಲವೋ ಅಲ್ಲ, ಇದ್ದೇ ಇದೆ. ಇದೇ ನಶೆ ಇರಲಿ. ಇದ್ದೆವು, ಇದ್ದೇವೆ ಮತ್ತು ಇರುತ್ತೇವೆ. ಹಾಗಾದರೆ ಇಂತಹ ಹೋಳಿ ಇದೆ ಅಲ್ಲವೇ? ಹೋಲಿಯೆಸ್ಟ್ ಅಂತೂ ಆಗಿರುವಿರಿ. ಆದ್ದರಿಂದ ಬಾಪ್ದಾದ ಅವರ ಜ್ಞಾನದ ಗುಲಾಲದ ಹೋಳಿ ಅಂತೂ ಆಡಿದಿರಿ, ಈಗ ಇನ್ನೇನು ಆಡುತ್ತೀರಿ? ಹೆಚ್ಚಿನವರಲ್ಲಿ ಉಮಂಗ ಉತ್ಸಾಹ ಬಹಳ ಚೆನ್ನಾಗಿರುವುದನ್ನು ಬಾಪ್ದಾದ ನೋಡಿರುವರು. ಇದನ್ನು ಮಾಡುತ್ತೇವೆ, ಇದನ್ನು ಮಾಡುತ್ತೇವೆ, ಇದು ಆಗಿ ಬಿಡುವುದು. ಬಾಪ್ದಾದ ಸಹ ಬಹಳ ಖುಷಿ ಪಡುತ್ತಾರೆ. ಆದರೆ ಈ ಉಮಂಗ ಉತ್ಸಾಹ ಸದಾ ಇಮರ್ಜ್ ಆಗಿರಬೇಕು. ಕೆಲವು ಬಾರಿ ಮರ್ಜ್ ಆಗುತ್ತದೆ, ಕೆಲವು ಬಾರಿ ಇಮರ್ಜ್ ಆಗುತ್ತದೆ. ಮರ್ಜ್ ಆಗಬಾರದು, ಇಮರ್ಜ್ ಆಗಿರಬೇಕು. ಏಕೆಂದರೆ ನಿಮ್ಮ ಉತ್ಸವ ಪೂರ್ಣ ಸಂಗಮಯುಗದ ಉತ್ಸವ ಆಗಿದೆ. ಅವರು ಕೆಲವು ಬಾರಿ ಉತ್ಸವ ಆಚರಿಸುತ್ತಾರೆ, ಏಕೆಂದರೆ ಬಹಳ ಸಮಯದಿಂದ ಟೆನ್ಷನ್ನಲ್ಲಿರುತ್ತಾರೆ. ಆದ್ದರಿಂದ ಕೆಲವು ಬಾರಿ ಉತ್ಸಾಹದಿಂದ ಕುಣಿಯುವುದು, ಹಾಡುವುದು, ತಿನ್ನುವುದು ಮಾಡುತ್ತಾರೆ. ಇದರಿಂದ ಬದಲಾವಣೆ ಆಗುತ್ತದೆ ಎಂದು ತಿಳಿಯುತ್ತಾರೆ.
ಆದರೆ ನೀವು ಪ್ರತಿಕ್ಷಣಕ್ಕೂ ಹಾಡುವುದು, ನರ್ತನ ಮಾಡುವುದು ಮಾಡಿಯೇ ಮಾಡುತ್ತೀರಿ. ನೀವು ಸದಾ ಮನಸ್ಸಿನಲ್ಲಿ ಖುಷಿಯಿಂದ ನರ್ತನ ಮಾಡುತ್ತೀರಿ ಅಲ್ಲವೇ? ಅಥವಾ ಇಲ್ಲವೋ? ನರ್ತನ ಮಾಡುತ್ತೀರಿ, ಖುಷಿಯಿಂದ ನರ್ತನ ಮಾಡಲು ಬರುತ್ತದೆಯೇ? ನರ್ತನ ಮಾಡಲು ಬರುತ್ತದೆ. ಯಾರಿಗೆ ಬರುತ್ತದೆ ಅವರು ಕೈ ಎತ್ತಿರಿ. ನರ್ತನ ಮಾಡಲು ಬರುತ್ತದೆ, ಒಳ್ಳೆಯದು. ಬರುತ್ತಿದ್ದರೆ ಶುಭಾಶಯಗಳು. ಸದಾ ನರ್ತನ ಮಾಡುತ್ತೀರೋ ಅಥವಾ ಕೆಲವು ಬಾರಿ ಮಾತ್ರವೋ? ಬಾಪ್ದಾದ ಈ ವರ್ಷ ಹೋಂವರ್ಕ್ ಕೊಟ್ಟಿದ್ದರು. ಎರಡು ಶಬ್ದವನ್ನು ಎಂದು ಯೋಚಿಸಬೇಡಿ. ಕೆಲವು ಬಾರಿ, ಸಮ್ಟೈಮ್, ಸ್ವಲ್ಪ, ಸಮಥಿಂಗ್. ಅದನ್ನು ಮಾಡಿರುವಿರಾ? ಈಗಲೂ ಕೆಲವು ಬಾರಿ ಇದೆ. ಕೆಲವು ಬಾರಿ ಸ್ವಲ್ಪ ಎನ್ನುವುದು ಸಮಾಪ್ತಿ. ಇಂತಹ ನರ್ತನ ಮಾಡುವುದರಲ್ಲಿ ಆಯಾಸವೂ ಆಗುವುದಿಲ್ಲ. ಮಲಗಿರಲಿ, ಕೆಲಸ ಮಾಡುತ್ತಿರಲಿ, ನಡೆಯುತ್ತಿರಲಿ, ಕುಳಿತುಕೊಂಡಿರಲಿ, ಖುಷಿಯ ನರ್ತನವು ಮಾಡಲು ಸಾಧ್ಯವಿದೆ ಮತ್ತು ತಂದೆಯ ಪ್ರಾಪ್ತಿಯ ಗೀತೆಯನ್ನು ಹಾಡಲು ಸಾಧ್ಯವಿದೆ. ಹಾಡಲು ಬರುತ್ತದೆ ಅಲ್ಲವೇ? ಈ ಹಾಡು ಎಲ್ಲರಿಗೂ ಬರುತ್ತದೆ. ಮುಖದ ಹಾಡು ಕೆಲವರಿಗೆ ಬರಬಹುದು, ಕೆಲವರಿಗೆ ಬರುವುದಿಲ್ಲ. ಆದರೆ ತಂದೆಯ ಪ್ರಾಪ್ತಿಯ ಗೀತೆ, ಗುಣಗಳ ಗೀತೆ ಅದರೂ ಎಲ್ಲರಿಗೂ ಬರುತ್ತದೆ. ಪ್ರತಿದಿನವೂ ಉತ್ಸವ ಇದೆ, ಪ್ರತಿ ಕ್ಷಣವೂ ಉತ್ಸವ ಇದೆ. ಮತ್ತು ಸದಾ ನರ್ತನ ಮಾಡಿರಿ ಮತ್ತು ಹಾಡಿರಿ. ಇನ್ನು ಬೇರೆ ಯಾವ ಕೆಲಸ ಕೊಟ್ಟಿಲ್ಲ. ಇವೇ ಎರಡು ಕೆಲಸ ಇವೆ ಅಲ್ಲವೇ? ನರ್ತನ ಮಾಡಿರಿ ಮತ್ತು ಹಾಡಿರಿ. ಆದ್ದರಿಂದ ಆನಂದ ಪಡೆಯಿರಿ. ಹೊರೆ ಏಕೆ ಹೊರುತ್ತೀರಿ? ನರ್ತನ ಮಾಡಿರಿ, ಹಾಡಿರಿ, ಸಾಕು. ಒಳ್ಳೆಯದು. ಇಂದು ಅನೇಕ ಮಕ್ಕಳ ಇಮೇಲ್ ಸಹ ಬಂದಿವೆ, ಪತ್ರವೂ ಬಂದಿವೆ, ಫೋನ್ ಸಹ ಬಂದಿವೆ. ಇರುವ ಎಲ್ಲ ಸಾಧನಗಳ ಮೂಲಕ ಹೋಳಿ ಹಬ್ಬದ ಶುಭಾಶಯ ತಿಳಿಸಿರುವರು. ನೀವು ಸಂಕಲ್ಪ ಮಾಡಿದಾಗಲೇ ಬಾಪ್ದಾದ ಅವರ ಬಳಿ ಬಂದು ತಲುಪುತ್ತದೆ. ಆದರೆ ನಾಲ್ಕು ಕಡೆಯ ಮಕ್ಕಳು ವಿಶೇಷ ನೆನಪು ಮಾಡಿದ್ದಾರೆ ಮತ್ತು ಮಾಡುತ್ತಿದ್ದಾರೆ. ಬಾಪ್ದಾದ ಅವರು ಪ್ರತಿ ಮಗುವಿಗೆ ಪದ್ಮಾ ಪದಮದಷ್ಟು ಆಶೀರ್ವಾದಗಳನ್ನು ಮತ್ತು ಪದ್ಮಾ ಪಟ್ಟು ಹೃತ್ಪೂರ್ವಕ ನೆನಪು ಪ್ರೀತಿಯನ್ನು ರಿಟರ್ನ್ ರೂಪದಲ್ಲಿ ಪ್ರತಿಯೊಬ್ಬರಿಗೂ ಹೆಸರು ಸಹಿತ ಮತ್ತು ವಿಶೇಷತೆಯ ಸಹಿತವಾಗಿ ಕೊಡುತ್ತಿರುವರು. ಸಂದೇಶಿಗಳು ಬಂದಾಗ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕಡೆಯ ನೆನಪನ್ನು ಕೊಡುತ್ತಾರೆ. ಯಾರಾದರೂ ಕೊಡದಿದ್ದರೂ ಸಹ ಬಾಪ್ದಾದ ಅವರ ಬಳಿ ತಲುಪಿದೆ. ಇದೇ ಪರಮಾತ್ಮನ ಪ್ರೀತಿಯ ವಿಶೇಷತೆಯಾಗಿದೆ. ಈ ಒಂದೊಂದು ದಿನವೂ ಎಷ್ಟು ಪ್ರಿಯವಾಗಿದೆ.
ಹಳ್ಳಿಯೇ ಇರಲಿ, ದೊಡ್ಡ ನಗರಗಳೇ ಇರಲಿ, ಹಳ್ಳಿಗಳಲ್ಲಿ ಯಾವ ಸಾಧನಗಳೂ ಇಲ್ಲದಿದ್ದರೂ ತಂದೆಯ ಬಳಿ ತಲುಪಿ ಬಿಡುತ್ತದೆ. ಏಕೆಂದರೆ ತಂದೆಯ ಬಳಿ ಆತ್ಮಿಕ ಸಾಧನಗಳು ಬಹಳ ಇವೆ ಅಲ್ಲವೇ? ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ಸ್ ಔಷಧಿಯನ್ನು ಬಿಟ್ಟು ವ್ಯಾಯಾಮವನ್ನು ಮಾಡಿ ಎಂದು ಹೇಳುತ್ತಾರೆ. ಬಾಪ್ದಾದಾರವರು ಸಹ ಯುದ್ಧವನ್ನು ಮಾಡುವುದು ಬಿಡಿ, ಪರಿಶ್ರಮವನ್ನು ಮಾಡುವುದು ಬಿಡಿ, ಇಡೀ ದಿನ 5-5 ನಿಮಿಷ ಮನಸ್ಸಿನ ವ್ಯಾಯಾಮವನ್ನು ಮಾಡಿ ಎಂದು ಹೇಳುತ್ತೇವೆ. ಒಂದು ನಿಮಿಷ ನಿರಾಕಾರಿ, ಒಂದು ನಿಮಿಷದಲ್ಲಿ ಆಕಾರಿ, ಒಂದು ನಿಮಿಷದಲ್ಲಿ ಎಲ್ಲಾ ಕಡೆಯ ಸೇವಾದಾರಿಗಳು ಈ ಮನಸ್ಸಿನ ವ್ಯಾಯಾಮ 5 ನಿಮಿಷ ಇಡೀ ದಿನದಲ್ಲಿ ಬೇರೆ ಬೇರೆ ಸಮಯದಲ್ಲಿ ಮಾಡಿ. ಅಂದಾಗ ಸದಾ ಆರೋಗ್ಯವಂತಹವರಾಗಿರುತ್ತೀರಿ, ಪರಿಶ್ರಮದಿಂದ ಮುಕ್ತರಾಗುತ್ತೀರಿ. ಆಗುತ್ತದೆವಲ್ಲವೇ? ಆಗುತ್ತದಲ್ಲವೇ? ಮಧುಬನದವರು, ಮಧುಬನ ತಳಪಾಯವಾಗಿದೆ. ಮಧುಬನದ ವೈಬ್ರೇಷನ್ ನಾಲ್ಕು ಕಡೆ ತಲುಪಿ ಬಿಡುತ್ತದೆ. ಮಧುಬನದಲ್ಲಿ ಒಂದು ದಿನ ಯಾವುದಾದರೂ ವಿಷಯ ಆದರೆ ಇನ್ನೊಂದು ದಿನ ಇಡೀ ಭಾರತದಲ್ಲಿ ಮೂಲೆ ಮೂಲೆಯಲ್ಲೂ ಹೋಗಿ ತಲುಪಿ ಬಿಡುತ್ತದೆ. ಮಧುಬನದಲ್ಲಿ ಎಷ್ಟೊಂದು ಸಾಧನೆಗಳಿದೆ, ಯಾವುದೇ ಮಾತು ಮುಚ್ಚಿಡಲು ಸಾಧ್ಯವಿಲ್ಲ. ಒಳ್ಳೆಯ ಮಾತು ಮತ್ತು ಪುರುಷಾರ್ಥದ ಮಾತು. ಮಧುಬನದಲ್ಲಿ ಏನೆಲ್ಲ ಮಾಡುತ್ತೀರಾ ಅದರ ವೈಬ್ರೇಷನ್ ಸ್ವತಃ ಸಹಜವಾಗಿ ತಲುಪಿ ಬಿಡುತ್ತದೆ. ಮೊದಲು ಮಧುಬನ ನಿವಾಸಿಗಳು ವ್ಯರ್ಥ ವಿಚಾರವನ್ನು ಸಮಾಪ್ತಿ ಮಾಡಿ. ಸಾಧ್ಯವಿದೆ? ಸಾಧ್ಯವಿದೆ? ಇವರು ಮುಂದೆ ಮುಂದೆ ಕುಳಿತಿದ್ದಾರಲ್ಲವೇ? ಮಧುಬನ ನಿವಾಸಿಗಳು ಕೈ ಎತ್ತಿ. ಮಧುಬನ ನಿವಾಸಿಗಳು ಪರಸ್ಪರ ಸೇರಿ ವ್ಯರ್ಥವನ್ನು ಸಮಾಪ್ತಿ ಮಾಡುವಂತಹ ಯಾವುದಾದರೂ ಪ್ಲಾನ್ ಮಾಡಿ. ಬಾಪ್ದಾದಾರವರು ಸಂಕಲ್ಪವನ್ನೇ ಬಂದ್ ಮಾಡಿ ಎಂದು ಹೇಳುವುದಿಲ್ಲ. ವ್ಯರ್ಥ ಸಂಕಲ್ಪ ಸಮಾಪ್ತಿ. ಏಕೆಂದರೆ ಅದರಲ್ಲಿ ಲಾಭವಿಲ್ಲ, ಅದರಲ್ಲಿ ವ್ಯಾಕುಲತೆಯಿದೆ. ವ್ಯರ್ಥ ಸಂಕಲ್ಪವನ್ನು ನಿಲ್ಲಿಸಲು ಸಾಧ್ಯವಿದೆಯೇ? ಮಧುಬನ ನಿವಾಸಿಗಳು ಪರಸ್ಪರದಲ್ಲಿ ಮೀಟಿಂಗ್ ಮಾಡಿ ಇದನ್ನು ಮಾಡುತ್ತೇವೆ ಎನ್ನುವವರು ಕೈ ಎತ್ತಿರಿ. ಉದ್ದನೆಯದಾಗಿ ಕೈ ಎತ್ತಿರಿ. ಎರಡೆರಡು ಕೈ ಎತ್ತಿರಿ. ಅಭಿನಂದನೆಗಳು.
ಬಾಪ್ದಾದಾರವರು ಹೃದಯ ತುಂಬಿರುವ ಆಶೀರ್ವಾದಗಳನ್ನು ನೀಡುತ್ತೇವೆ. ಮಧುಬನದಲ್ಲಿ ಸಾಹಸವಿದೆ. ಏನು ಬೇಕೋ ಅದನ್ನು ಮಾಡಲು ಸಾಧ್ಯವಿದೆ, ಮಾಡಿಸಲು ಸಾಧ್ಯವಿದೆ. ಮಧುಬನದಲ್ಲಿ ಅಕ್ಕಂದರು ಸಹ ಇದ್ದಾರೆ. ಅಕ್ಕಂದಿರು ಕೈ ಎತ್ತಿರಿ, ಉದ್ದನೆಯದಾಗಿ ಕೈ ಎತ್ತಿರಿ. ಮೀಟಿಂಗ್ ಮಾಡಬೇಕು. ದಾದಿಯರು ತಾವು ಮೀಟಿಂಗ್ ಮಾಡಿಸಿ. ನೋಡಿ, ಎಲ್ಲರೂ ಕೈ ಎತ್ತುತ್ತಿದ್ದಾರೆ. ಈಗ ಕೈಯದು ಮರ್ಯಾದೆ ಉಳಿಸಿ. ಒಳ್ಳೆಯದು. ಈಗೀಗ ಸೆಕೆಂಡ್ನಲ್ಲಿ ಬ್ರಹ್ಮ ತಂದೆ ಕೊನೆಯಲ್ಲಿ ವರದಾನವನ್ನು ಕೊಟ್ಟರು. ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ. ಇದು ಬ್ರಹ್ಮ ತಂದೆಯ ಕೊನೆಯ ವರದಾನ. ಇದು ಬಹಳ ದೊಡ್ಡ ಉಡುಗೊರೆ ಮಕ್ಕಳ ಪ್ರತಿಯಾಗಿದೆ. ಅಂದಾಗ ಸೆಕೆಂಡ್ನಲ್ಲಿ ಬ್ರಹ್ಮ ತಂದೆಯ ಉಡುಗೊರೆಯನ್ನು ಮನಸ್ಸಿನಲ್ಲಿ ಸ್ವೀಕಾರ ಮಾಡಲು ಸಾಧ್ಯವಿದೆಯೇನು? ತಂದೆಯ ಉಡುಗೊರೆಯನ್ನು ಸದಾ ಪ್ರಾಕ್ಟಿಕಲ್ ಜೀವನದಲ್ಲಿ ತರುತ್ತೇವೆಂದು ದೃಢ ಸಂಕಲ್ಪ ಮಾಡಲು ಸಾಧ್ಯವಿದೆಯೇ? ಏಕೆಂದರೆ ಆದಿದೇವನ ಉಡುಗೊರೆ ಕಡಿಮೆಯಲ್ಲ. ಅಂದಾಗ ತಮ್ಮ ತಮ್ಮ ಪುರುಷಾರ್ಥದನುಸಾರವಾಗಿ ಸಂಕಲ್ಪವನ್ನು ಮಾಡಿ, ಇಂದು ಹೋಳಿ ಅರ್ಥಾತ್ ಕಳೆದದ್ದು ಕಳೆದು ಹೋಯಿತು ಅರ್ಥಾತ್ ಇಂದು ಉಡುಗೊರೆಯನ್ನು ಮತ್ತೆ ಮತ್ತೆ ಸ್ಮೃತಿಯಲ್ಲಿ ತಂದು ಬ್ರಹ್ಮ ತಂದೆಯ ಸೇವೆಯ ಮರುಪಾವತಿ ಕೊಡುತ್ತೀರಿ. ನೋಡಿ, ಬ್ರಹ್ಮ ತಂದೆ ಅಂತಿಮ ದಿನ ಅಂತಿಮ ಸಮಯದವರೆಗೂ ಸೇವೆ ಮಾಡಿದರು. ಇದು ಬ್ರಹ್ಮ ತಂದೆಯ ಮಕ್ಕಳ ಪ್ರತಿ ಪ್ರೀತಿ ಸೇವೆಯ ಜೊತೆ ಪ್ರೀತಿಯ ಗುರುತಾಗಿದೆ ಎಂದರೆ, ಬ್ರಹ್ಮ ತಂದೆಗೆ ರಿಟರ್ನ್ ಕೊಡುವುದು ಎಂದರೆ ಜೀವನದಲ್ಲಿ ಕೊಟ್ಟಿರುವಂತಹ ಉಡುಗೊರೆಯನ್ನು ರಿವೈಸ್ ಮಾಡಿ ಪ್ರತ್ಯಕ್ಷದಲ್ಲಿ ತರುವುದು. ಎಲ್ಲರೂ ತಮ್ಮ ಹೃದಯದಲ್ಲಿ ಬ್ರಹ್ಮ ತಂದೆಯ ಸ್ನೇಹದ ಮರುಪಾವತಿಯಲ್ಲಿ ದೃಢ ಸಂಕಲ್ಪ ಮಾಡಿ. ಇದಾಗಿದೆ ಬ್ರಹ್ಮ ತಂದೆಯ ಸ್ನೇಹದ ಉಡುಗೊರೆಯ ರಿಟರ್ನ್. ಒಳ್ಳೆಯದು. ನಾಲ್ಕಾರು ಕಡೆಯ ಅದೃಷ್ಟವಂತರು ಪವಿತ್ರರಾದ ಮಕ್ಕಳಿಗೆ ಸದಾ ದೃಢ ಸಂಕಲ್ಪದ ಬೀಗದ ಕೈಯನ್ನು ಪ್ರತ್ಯಕ್ಷದಲ್ಲಿ ತರುವಂತಹ ಸಾಹಸವಂತಹ ಮಕ್ಕಳಿಗೆ ಸದಾ ತನ್ನ ಮನಸ್ಸನ್ನು ಭಿನ್ನ ಭಿನ್ನ ಪ್ರಕಾರದ ಸೇವೆಯಲ್ಲಿ ನಿರತಗೊಳಿಸಿರುವಂತಹ ಹೆಜ್ಜೆಯಲ್ಲಿ ಪದಮದಷ್ಟು ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಮಕ್ಕಳಿಗೆ ಸದಾ ಪ್ರತಿದಿನ ಉತ್ಸಾಹದಲ್ಲಿ ಇರುವಂತಹ, ಪ್ರತಿದಿನ ಉತ್ಸವ ಎಂದು ತಿಳಿದು ಆಚರಣೆ ಮಾಡುವಂತಹ ಸದಾ ಅದೃಷ್ಟವಂತ ಮಕ್ಕಳಿಗೆ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ವರದಾನ ವರದಾನ ಪ್ರೀತಿ ಮತ್ತು ಲವಲೀನ ಸ್ಥಿತಿಯ ಅನುಭವದ ಮೂಲಕ ಎಲ್ಲವನ್ನೂ ಮರೆಯುವಂತಹ ಸದಾ ದೇಹಿ ಅಭಿಮಾನಿ ಭವ.
ಕರ್ಮದಲ್ಲಿ, ವಾಣಿಯಲ್ಲಿ, ಸಂಪರ್ಕದಲ್ಲಿ ಹಾಗೂ ಸಂಬಂಧದಲ್ಲಿ ಪ್ರೀತಿ ಮತ್ತು ಸ್ಮೃತಿಯಲ್ಲಿ ಲವಲೀನರಾಗಿದ್ದಲ್ಲಿ ಎಲ್ಲವನ್ನೂ ಮರೆತು ದೇಹಿ ಅಭಿಮಾನಿಯಾಗಿ ಬಿಡುವಿರಿ. ಪ್ರೀತಿಯೇ ತಂದೆಯ ಸಮೀಪ ಸಂಬಂಧದಲ್ಲಿ ತರುವುದು ಸರ್ವಸ್ವತ್ಯಾಗಿಗಳನ್ನಾಗಿ ಮಾಡುತ್ತದೆ. ಈ ಪ್ರೀತಿಯ ವಿಶೇಷತೆಯಿಂದ ಹಾಗೂ ಲವಲೀನ ಸ್ಥಿತಿಯಲ್ಲಿರುವುದರಿಂದಲೇ ಸರ್ವ ಆತ್ಮಗಳ ಭಾಗ್ಯ ಅಥವಾ ಅದೃಷ್ಟವನ್ನು ಜಾಗೃತಗೊಳಿಸಬಹುದು. ಈ ಪ್ರೀತಿಯೇ ಅದೃಷ್ಟವನ್ನು ಲಾಕ್ ಮಾಡುವ ಕೀಲಿ ಕೈಯಾಗಿದೆ. ಇದು ಮಾಸ್ಟರ್ ಕೀಯಾಗಿದೆ. ಇದರಿಂದ ಎಷ್ಟೇ ದುರ್ಭಾಗ್ಯಶಾಲಿ ಆತ್ಮಕ್ಕೆ ಭಾಗ್ಯಶಾಲಿಯನ್ನಾಗಿ ಮಾಡಲು ಸಾಧ್ಯ. ಸ್ಲೋಗನ್ ಸ್ವಯಂನ ಪರಿವರ್ತನೆಯ ಗಳಿಗೆ ನಿಶ್ಚಿತ ಮಾಡಿದಾಗ ವಿಶ್ವ ಪರಿವರ್ತನೆ ಸ್ವತಃ ಆಗಿಬಿಡುವುದು. ಅವ್ಯಕ್ತ ಸೂಚನೆ: ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಮನಸ್ಸ ಶಕ್ತಿಯ ದರ್ಪಣವಾಗಿದೆ. ಮಾತು ಮತ್ತು ಕರ್ಮ ಅಜ್ಞಾನಿ ಆತ್ಮಗಳಿರಬಹುದು, ಜ್ಞಾನಿ ಆತ್ಮಗಳಿರಬಹುದು. ಇಬ್ಬರ ಸಂಬಂಧ ಸಂಪರ್ಕದಲ್ಲಿ ಮಾತು ಮತ್ತು ಕರ್ಮ ಶುಭ ಭಾವನೆ, ಶುಭ ಕಾಮನೆಯುಳ್ಳವಿರಬಹುದು. ಯಾರ ಮನಸ್ಸು ಶಕ್ತಿಶಾಲಿ ಅಥವಾ ಶುಭವಾಗಿರುತ್ತದೆ, ಅವರ ವಾಚ ಮತ್ತು ಕರ್ಮಣ ಸ್ವತಃವೇ ಶಕ್ತಿಶಾಲಿ, ಶುದ್ಧವಾಗಿರುತ್ತದೆ, ಶುಭ ಭಾವನೆಯುಳ್ಳದ್ದಾಗಿರುತ್ತದೆ. ಮನಸ್ಸ ಶಕ್ತಿಶಾಲಿ ಅರ್ಥಾತ್ ನೆನಪಿನ ಶಕ್ತಿ ಶ್ರೇಷ್ಠವಾಗಿರುತ್ತದೆ. ಶಕ್ತಿಶಾಲಿಯಾಗಿರಲಿ, ಸಹಜಯೋಗಿಯಾಗಿರುತ್ತಾರೆ. ಓಂ ಶಾಂತಿ. ನಿಮಗೆ ಇಷ್ಟವಾದರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಓಂ ಶಾಂತಿ.